ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. Modi Cabinet ದೊಡ್ಡ ನಿರ್ಧಾರ, ರಿಸರ್ಚ್ಗೆ 1 ಲಕ್ಷ ಕೋಟಿ ದುಡ್ಡು, Japan ಕೊರಿಯಾ ಸಾಲಿಗೆ ಭಾರತ. ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ದೇಶದ ಭವಿಷ್ಯವನ್ನೇ ಬದಲಾಯಿಸಬಲ್ಲ Research ಕ್ಷೇತ್ರದಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ. ಕೇಂದ್ರ cabinet Research Development and Innovation RDI ಅನ್ನೋ ಹೊಸ ಸ್ಕೀಮ್ನ ಜಾರಿ ಮಾಡಿದೆ. ಸಂಶೋಧನೆಗಾಗಿ ದೇಶದ ಇತಿಹಾಸದಲ್ಲೇ ಮೊತ್ತ ಮೊದಲ ಬಾರಿಗೆ 1 ಲಕ್ಷ ಕೋಟಿ ದುಡ್ಡು ಸುರಿಯೋಕೆ ಮುಂದಾಗಿದ್ದಾರೆ. ಇದು ಸಾಮಾನ್ಯ ಸಂಗತಿಯಲ್ಲ. ನಮ್ಮ ಇಡೀ ಸೈನ್ಸ್ ಅಂಡ್ ಟೆಕ್ನಾಲಜಿ ಇಲಾಖೆ ಬಜೆಟೇ 28,000 ಚಿಲ್ಲರೆ ಕೋಟಿ ರೂಪಾಯಿ ಇದೆ. ಅಂಥದ್ರಲ್ಲಿ ಕ್ಯಾಬಿನೆಟ್ ಅದರ 3.5 ಪಟ್ಟು ಹಣವನ್ನು ಒಂದೇ ಏಟಿಗೆ ರಿಸರ್ಚ್ಗೆ ಹಾಕೋಕೆ ಮುಂದಾಗಿದೆ. ಹೀಗಾಗಿ ದೇಶದಲ್ಲಿ Innovation ಕ್ರಾಂತಿ ಆಗುತ್ತೆ ಅನ್ನೋ ನಿರೀಕ್ಷೆ ಇಟ್ಕೊಳ್ಳಾಗ್ತಿದೆ. PM Narendra Modi ಇದನ್ನ ಗೇಮ್ ಚೇಂಜರ್ ಅಂತ ಕರೀತಾ ಇದ್ದಾರೆ. ಹಾಗಿದ್ರೆ ಏನಿದು RDI scheme, ಹೇಗೆ ಕೆಲಸ ಮಾಡುತ್ತೆ, ಇದಕ್ಕೆ ಯಾರೆಲ್ಲ ಲಾಭವನ್ನು ಪಡಿಬೋದು, ಈ ಸ್ಕೀಮ್ದು ಹೇಗೆ ಇದರಲ್ಲಿ ಸಂಶೋಧನೆಗೆ ದುಡ್ಡನ್ನು ಖರ್ಚು ಮಾಡಲಾಗುತ್ತೆ, ಇದರಿಂದ ಭಾರತದ Innovation ಹೇಗೆ ಚಿಗುರುತ್ತೆ, ಚಿಮ್ಮತ್ತೆ, ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹಾಗೆ ಇನೋವೇಷನ್ಗೆ ದುಡ್ಡು ಹಾಕೋದು ಯಾಕೆ ಇಂಪಾರ್ಟೆಂಟ್, ಭಾರತಕ್ಕೆ ಇಷ್ಟು ಫಂಡಿಂಗ್ ಸಾಕಾ ಇಷ್ಟು ದೊಡ್ಡ ದೇಶಕ್ಕೆ, ಇದರಿಂದ ಭಾರತ Japan, ದಕ್ಷಿಣ ಕೊರಿಯಾ ರೀತಿ ಆರ್ಥಿಕ ಪ್ರಗತಿಯನ್ನ ಕಾಣ್ಬೋದಾ? ಬನ್ನಿ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಭಾರತ Innovation ಕಡೆಗೆ ಫೋಕಸ್ ಮಾಡ್ತಿಲ್ಲ, ರಿಸರ್ಚ್ಗೆ ದುಡ್ಡು ಹಾಕ್ತಿಲ್ಲ ಅನ್ನೋದು ಭಾರಿ ಕೊರಗಾಗಿತ್ತು. ನಾವು ಸೇರಿದ ಹಾಗೆ ಅನೇಕ ಜನ ಈ ವಿಚಾರದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾನೆ ಇದ್ವಿ, ಟೀಕೆ ಮಾಡ್ತಾನೆ ಇದ್ವಿ. ಈಗ ಕಡೆಗೂ ಕೂಡ ಸರ್ಕಾರ ಕಣ್ಬಿಟ್ಟಂಗೆ ಕಾಣಿಸ್ತಾ ಇದೆ. ಸಂಶೋಧನೆಗೆ 1 ಲಕ್ಷ ಕೋಟಿ ಮೊತ್ತದ RDI ಸ್ಕೀಮನ್ನ, ಫಂಡಿಂಗ್ ಸ್ಕೀಮನ್ನ ಜಾರಿ ಮಾಡಿದೆ. ಜುಲೈ 1 ಮಂಗಳವಾರ ಸಂಜೆ PM Narendra Modi ನೇತೃತ್ವದ ಕೇಂದ್ರ ಕ್ಯಾಬಿನೆಟ್ ಈ ಸ್ಕೀಮ್ಗೆ ಅಪ್ರೂವಲ್ ಕೊಟ್ಟಿದೆ. ಏನಿದು RDI scheme? RDI ಖಾಸಗಿ ಕ್ಷೇತ್ರದಲ್ಲಿ Research, ಡೆವಲಪ್ಮೆಂಟ್ ಮತ್ತು ಇನೋವೇಷನ್ಗೆ ಬೂಸ್ಟ್ ಕೊಡೋ ಯೋಜನೆ. ಅದರಲ್ಲೂ ಸನ್ರೈಸ್ ಡೊಮೇನ್ ಅಂದರೆ ಮುಂದಿನ ಒಂದು ದಶಕದಲ್ಲಿ ಹೈ ಗ್ರೋತ್ ಪೊಟೆನ್ಷಿಯಲ್ ಇರೋ ಆಯಕಟ್ಟಿನ ಕ್ಷೇತ್ರಗಳು, artificial intelligence, biotechnology, quantum computing, semiconductor, nano technology, renewable energy, ಈ ಥರ ಉದಯೋನ್ಮುಖ ಕ್ಷೇತ್ರದ ಕಂಪನಿಗಳು ಹಾಗೂ ಸ್ಟ್ರಾಟಜಿಕ್ ಸೆಕ್ಟರ್ಸ್, ರಕ್ಷಣಾ ತಯಾರಿಕೆ, aerospace, critical minerals, battery technology, pharmaceuticals, ಹೀಗೆ ಯಾವ ಕ್ಷೇತ್ರದಲ್ಲಿ ಭಾರತ ಆತ್ಮನಿರ್ಭರ ಅಥವಾ ಸ್ವಾವಲಂಬಿ ಆಗೋ ಅಗತ್ಯ ಇದೆಯೋ ಅಂತಹ ಕ್ಷೇತ್ರದ ಖಾಸಗಿ ಕಂಪನಿಗಳಿಗೆ ರಿಸರ್ಚ್ಗೆ ಸರ್ಕಾರ ಫಂಡಿಂಗ್ ಕೊಡುತ್ತೆ. ಕಳೆದ ಮಾರ್ಚ್ ಬಜೆಟ್ನಲ್ಲೇ ಈ ಯೋಜನೆಯನ್ನ ಅನೌನ್ಸ್ ಮಾಡಲಾಗಿತ್ತು. ಈಗ ಕೇಂದ್ರ ಸಂಪುಟ ಅಂತಿಮ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸಂಶೋಧನೆ ಮಾಡೋಕ್ಕಾಗಿ ಖಾಸಗಿ ಕಂಪನಿಗಳಿಗೆ ಒಟ್ಟು 1 ಲಕ್ಷ ಕೋಟಿ ರೂಪಾಯಿ ಕೊಡಲಾಗುತ್ತೆ. ಫಂಡಿಂಗ್ ಹೇಗೆ ನಡೆಯುತ್ತೆ ಸ್ನೇಹಿತರೆ? ಇಲ್ಲಿ 2 ಲೆವೆಲ್ನಲ್ಲಿ ಫಂಡಿಂಗ್ ಮಾಡ್ತಾರೆ. ಮೊದಲನೇ ಹಂತದಲ್ಲಿ Anusandhan National Research Foundation ANRF ಸಂಸ್ಥೆ ಇರುತ್ತೆ. ದೇಶದಲ್ಲಿ R&D ಪ್ರಾಜೆಕ್ಟ್ಸನ್ನು ನಿಯಂತ್ರಣ ಮಾಡೋಕ್ಕಾಗಿಯೇ ಇರೋ ಸಂಸ್ಥೆ ಇದು. 2023ರಲ್ಲಿ ಸಂಸತ್ ಕಾಯ್ದೆ ಮೂಲಕ ಸ್ಥಾಪನೆಯಾಗಿತ್ತು. ಈಗ ಈ 1 ಲಕ್ಷ ಕೋಟಿ ಫಂಡ್ನ ಹಂಚಿಕೆ ಮಾಡೋ ಜವಾಬ್ದಾರಿಯನ್ನು ಸರ್ಕಾರ ANRFಗೆ ನೀಡ್ತಾ ಇದೆ. ಇದಕ್ಕಾಗಿ ANRF ಒಂದು ಸ್ಪೆಷಲ್ ಪರ್ಪಸ್ ಫಂಡ್ SPF ಸ್ಥಾಪನೆ ಮಾಡ್ತಾ ಇದೆ. ಇನ್ನು ಎರಡನೇ ಲೆವೆಲ್ನಲ್ಲಿ ಈ ANRF professional fund ಮ್ಯಾನೇಜರ್ಗಳಿಗೆ ದುಡ್ಡನ್ನು ಹಂಚಿಕೆ ಮಾಡುತ್ತೆ. ಪ್ರೊಫೆಷನಲ್ ಫಂಡ್ ಮ್ಯಾನೇಜರ್ಗಳಂದರೆ ಯಾರ್ಯಾರು? ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ಸ್ AIFಗಳಂಥ ವಿಶೇಷ ಹೂಡಿಕೆ ನಿಧಿಗಳು, ನಬಾರ್ಡ್ನಂಥ ಡೆವಲಪ್ಮೆಂಟ್ ಫಿನಾನ್ಸ್ ಇನ್ಸ್ಟಿಟ್ಯೂಷನ್ಸ್ DFIಗಳು, ಹಾಗೆ NBFCಗಳು, ಇಂತಹ ಫಂಡ್ಗಳಿಗೆ ANRF ದುಡ್ಡು ಕೊಡುತ್ತೆ. ಈ ಫಂಡ್ಗಳು ಸರ್ಕಾರದ ಪರ ವೆಂಚರ್ ಕ್ಯಾಪಿಟಲಿಸ್ಟ್ಗಳಂತೆ ಖಾಸಗಿ ಕಂಪನಿಗಳಿಗೆ ದುಡ್ಡನ್ನು ಕೊಡ್ತಾರೆ. ದುಡ್ಡು ಹೇಗೆ ಕೊಡ್ತಾರೆ? ನೇರ ಫಂಡಿಂಗ್ ಮಾಡ್ತಾರಾ? ಇಲ್ಲ. 25 ವರ್ಷ, 50 ವರ್ಷ ಈ ರೀತಿ ದೀರ್ಘಾವಧಿಗೆ ಶೂನ್ಯ ಅಥವಾ ಅಲ್ಪ ಬಡ್ಡಿ ದರದಲ್ಲಿ ಸಾಲದ ರೂಪದಲ್ಲಿ ಕಂಪನಿಗಳಿಗೆ ದುಡ್ಡನ್ನು ಕೊಡ್ತಾರೆ. ಜೊತೆಗೆ ಕೆಲ ಹೈ ರಿಸ್ಕ್ ಹೈ ರಿವಾರ್ಡ್ ಕ್ಷೇತ್ರಗಳಲ್ಲಿ ಈಕ್ವಿಟಿ ಷೇರು ತಗೊಳ್ಳೋ ಮೂಲಕ ಫಂಡಿಂಗ್ ಮಾಡಲಾಗುತ್ತೆ. ಉದಾಹರಣೆಗೆ ಯಾವುದೋ ಅಗ್ರಿ ಸ್ಟಾರ್ಟಪ್ ಒಂದು, ನಾವು AI ಮೂಲಕ ಪೆಸ್ಟ್ ಡಿಟೆಕ್ಷನ್ ತರ್ತೀವಿ, ಕೇವಲ ಮೊಬೈಲ್ನಲ್ಲೇ ಸ್ಕ್ಯಾನ್ ಮಾಡೋ ಮೂಲಕ ಯಾವುದೇ ಬೆಳೆಯಲ್ಲಿ ಯಾವ ರೋಗ ಇದೆ, ಯಾವ ಕೀಟದಿಂದ ಈ ಕಾಯಿಲೆ ಬಂದಿದೆ ಅಂತ ಪತ್ತೆ ಹಚ್ತೀವಿ ಅಂತ ಹೇಳುತ್ತೆ ಅಂತ ಅನ್ಕೊಳ್ಳಿ. ಇದು ಹೈ ರಿಸ್ಕ್ ಏರಿಯಾ. ಯಾಕಂದರೆ ದೇಶಾದ್ಯಂತ ಎಲ್ಲ ಕೃಷಿ ಪ್ರದೇಶಗಳಲ್ಲಿ ಹೋಗಿ ದೊಡ್ಡ ಪ್ರಮಾಣದ ಸ್ಯಾಂಪಲ್ ಸಂಗ್ರಹ ಮಾಡಿ Research ಮಾಡಬೇಕಾಗತ್ತೆ. ಅಲ್ಲದೆ ಭಾರಿ ಅತ್ಯಾಧುನಿಕ AIಗಳನ್ನು ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ಆದಾಯ ಕೂಡ ಅಷ್ಟಕ್ಕಷ್ಟೇ. ಹೀಗಾಗಿ ಇಂಥಲ್ಲಿ ನಾರ್ಮಲ್ VCಗಳು ದುಡ್ಡು ಹಾಕಲ್ಲ, ವೆಂಚರ್ ಕ್ಯಾಪಿಟಲಿಸ್ಟ್ಗಳು ದುಡ್ಡು ಹಾಕಕ್ಕೆ ಬರಲ್ಲ. ಆದರೆ ಸಕ್ಸಸ್ ಕಂಡ್ರೆ ಭಾರಿ ದೊಡ್ಡ ಯಶಸ್ಸು, ಕೋಟ್ಯಂತರ ರೈತರ ಸಮಸ್ಯೆ ಬಗೆಹರಿಯುತ್ತೆ. ಸೊ ಇಂಥ ಕಂಪನಿಗಳಲ್ಲಿ ಸರ್ಕಾರ ನಾವೇ ಶೇರ್ ತಗೊಳ್ತೀವಿ ದುಡ್ಡಿನ ಬದಲಾಗಿ ಅಂತ ಹೇಳಿ ಫಂಡಿಂಗ್ ಮಾಡ್ತಾರೆ. ಅಲ್ಲದೆ ಕೆಲ ಡೀಪ್ ಟೆಕ್ ಫಂಡ್ಸ್ ಆಫ್ ಫಂಡ್ಸ್ಗೆ ನೇರ ಹೂಡಿಕೆ ಮಾಡ್ತೀವಿ ಅಂತಲೂ ಅನೌನ್ಸ್ ಮಾಡಿದ್ದಾರೆ. ಮೋದಿ ಕಣ್ಗಾವಲು. ಗಮನಿಸಬೇಕಾದ ಅಂಶ ಅಂದರೆ ಈ ಇಡೀ ಯೋಜನೆ ಪ್ರಧಾನಮಂತ್ರಿಗಳ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತೆ. ಯಾಕಂದರೆ ಈ RDI ಸ್ಕೀಮ್ನ ಮಾನಿಟರ್ ಮಾಡೋದು ANRFನ ಆಡಳಿತ ಮಂಡಳಿ. ಇದರಲ್ಲಿ ಪ್ರಧಾನಮಂತ್ರಿಗಳೇ ಅಧ್ಯಕ್ಷರು. ಸೊ ನೇರ ಪ್ರಧಾನಿಯ ಕಣ್ಗಾವಲಲ್ಲಿ ಯೋಜನೆ ಇರುತ್ತೆ. ಅಲ್ಲದೆ ಯಾವ್ಯಾವ ಸೆಕ್ಟರ್ ಈ ಹೂಡಿಕೆಗೆ ಅರ್ಹ ಅಂತ ಸ್ಕೀಮ್ನ ಗೈಡ್ಲೈನ್ಸ್ನ ಸೂಚಿಸೋ ಕೆಲಸವನ್ನ ANRFನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮಾಡುತ್ತೆ. ಜೊತೆಗೆ ಯೋಜನೆ ಸರಿಯಾಗಿ ಬಳಕೆಯಾಗ್ತಾ ಇದೆಯಾ, ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಪರಿಶೀಲನೆ ಕೆಲಸವನ್ನ ಸೆಕ್ರೆಟರಿ ಲೆವೆಲ್ನ ಅಧಿಕಾರಿಗಳ ಗುಂಪೊಂದು ಮಾಡುತ್ತೆ. ಕ್ಯಾಬಿನೆಟ್ ಸೆಕ್ರೆಟರಿ ಈ ಟೀಮನ್ನು ಮುನ್ನಡೆಸ್ತಾರೆ. ಅಂದ್ರೆ ನೇರವಾಗಿ ಇಡೀ ಸ್ಕೀಮ್ನ ಇಂಡೈರೆಕ್ಟ್ ಕಂಟ್ರೋಲ್ PM ಅವ್ರ ಕೈಲಿರುತ್ತೆ ಇದರ ಜುಟ್ಟು. ಉಳಿದಂತೆ ಸ್ಕೀಮ್ನ ದೈನಂದಿನ ವ್ಯವಹಾರ, ಸ್ಕೀಮ್ ಅಚ್ಚುಕಟ್ಟಾಗಿ ಜಾರಿ ತರೋ ಕೆಲಸ, ಇದೆಲ್ಲ ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಮಾಡುತ್ತೆ. ಖಾಸಗಿ ಕ್ಷೇತ್ರಕ್ಕೆ ಯಾಕೆ ದುಡ್ಡು? ಇಲ್ಲಿ ಕೆಲವರಿಗೆ ಖಾಸಗಿ ಕಂಪನಿಗಳಿಗೆ ದುಡ್ಡಾ, ಹೆಂಗ್ರಿ ಇದು ಅನ್ನೋ ಪ್ರಶ್ನೆ ಮಾಡ್ಬೋದು. ಆದರೆ ಯಾವುದೇ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ Research Innovation ಅತ್ಯಗತ್ಯ. ಯಾಕಂದರೆ ಇನೋವೇಷನ್ನಿಂದಲೇ ಗ್ರೋತ್ ಆಗೋದು. ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಂಡೇ ಇರ್ತೀವಿ, ಸರ್ವಿಸ್ ಇಂಡಸ್ಟ್ರಿಯಿಂದಲೇ ಇರ್ತೀವಿ, ಗೌರ್ಮೆಂಟ್ ಕಂಪನಿಗಳನ್ನು ಇಟ್ಕೊಂಡು ವಾಚು, ಸೋಪು, ಬಟ್ಟೆ, ಚಪ್ಪಲಿ, ಪುಟ್ಗೋಸಿ ಎಲ್ಲ ಗೌರ್ಮೆಂಟೇ ಮಾಡಿಕೊಡುತ್ತೆ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ದೇಶ ಯಾವ ಕಾರಣಕ್ಕೂ ಉದ್ಧಾರ ಆಗಲ್ಲ.
ಯಾವುದೇ ಕ್ಷೇತ್ರ ಗ್ರೋ ಆಗಬೇಕು ಅಂದರೂ ಕೂಡ Innovation ಬೇಕು. ಹೊಸ ಹೊಸ ಪ್ರಾಡಕ್ಟ್ಗಳು, ಹೊಸ ಹೊಸ ಐಡಿಯಾಗಳು ಬರ್ತಾನೆ ಇರಬೇಕು. ಆವಾಗ ಮಾತ್ರ ಆರ್ಥಿಕ ಚಟುವಟಿಕೆ ಹೆಚ್ಚಾಗಿ ಹೂಡಿಕೆ ಹರಿದು ಬಂದು ದೇಶ ಪ್ರಗತಿ ಕಾಣೋಕೆ ಸಾಧ್ಯ. ಇದಕ್ಕಾಗಿ Research ಆ್ಯಂಡ್ ಡೆವಲಪ್ಮೆಂಟ್ನಲ್ಲಿ ದುಡ್ಡು ಹಾಕೋದು ತುಂಬ ಇಂಪಾರ್ಟೆಂಟ್. ಇದನ್ನು ಮಾಡಬೇಕು ಅಂದರೆ ಹೈಲಿ ಕಾಂಪಿಟೇಟಿವ್ ಆಗಿರೋ, ಸ್ಪರ್ಧಾತ್ಮಕವಾಗಿರೋ ಖಾಸಗಿ ವಲಯದ ಪಾಲುದಾರಿಕೆ ಇಂಪಾರ್ಟೆಂಟ್. Israel, Japan, ದಕ್ಷಿಣ ಕೊರಿಯಾ, ನೀವು ಯಾವುದೇ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರವನ್ನು ತಗೊಳ್ಳಿ, ಎಲ್ಲರೂ ಉದ್ಧಾರ ಆಗಿದ್ದು ಇನೋವೇಷನ್ನಿಂದಲೇ. Israel 80-90ರ ದಶಕದಲ್ಲೇ ಯೋಜ್ಮಾ ಅನ್ನೋ ಯೋಜನೆಯನ್ನು ಜಾರಿ ತಂದಿತ್ತು. ವೆಂಚರ್ ಕ್ಯಾಪಿಟಲಿಸ್ಟ್ ರೀತಿಯಲ್ಲಿ $20 ಮಿಲಿಯನ್ ಅಧಿಕ ಹಣವನ್ನು ಸ್ಟ್ರಾಟಜಿಕ್ ಖಾಸಗಿ ಕಂಪನಿಗಳಲ್ಲಿ ಹೂಡಿಕೆ ಮಾಡಿತ್ತು ಸರ್ಕಾರ. ಇವತ್ತು ದೊಡ್ಡಣ್ಣ ಅಮೆರಿಕನೂ ತಯಾರು ಮಾಡದಂತಹ ಶಸ್ತ್ರಾಸ್ತ್ರಗಳನ್ನು Israel ತಯಾರಿಸುತ್ತೆ. ಅಷ್ಟೇ ಯಾಕೆ, ಅಮೆರಿಕಗೆ ಮಾರುತ್ತೆ. ಈ ಹಿಂದೆ ನಾವು Israel Innovation ಬಗೆಗಿನ ಈ ರಿಪೋರ್ಟ್ನಲ್ಲಿ ಯೋಜ್ಮಾ ಪ್ರೋಗ್ರಾಮ್ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ವಿ. ಅದೇ ರೀತಿ ಪಾರ್ಕ್ ಚೊಂಗ್ ಹೇಯ್ ಕಾಲದಲ್ಲಿ South Korea, Samsung, Hyundai, LG ಅಂತಹ ಕಂಪನಿಗಳಿಗೆ ದುಡ್ಡು ಹರಿಸ್ತು. ಪರಿಣಾಮ ಈಗ ದಕ್ಷಿಣ ಕೊರಿಯಾದ ಆರ್ಥಿಕತೆಗೆ ಮೂರನೇ ಒಂದರಷ್ಟು ಈ ಮೂರು ಕಂಪನಿಗಳೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾವೆ. Japan ಕೂಡ 80ರ ದಶಕದಲ್ಲಿ ಹೀಗೆ ಖಾಸಗಿ ಕಂಪನಿಗಳಿಗೆ ಸಂಶೋಧನೆಗೆ ದುಡ್ಡು ಸುರಿತು. ಇವತ್ತು ಟೆಕ್ನಾಲಜಿ ದೈತ್ಯ ರಾಷ್ಟ್ರವಾಗಿ ಬೆಳೆದಿದೆ. ಹೀಗಾಗಿ ನಾವು ಕೂಡ ಇನೋವೇಷನ್ಗೆ ಫೋಕಸ್ ಮಾಡೋದು ಅನಿವಾರ್ಯ ಆಗಿತ್ತು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿನ ಖಾಸಗಿ ಕಂಪನಿಗಳು ರಿಸರ್ಚ್ಗೆ ದುಡ್ಡೇ ಬಿಚ್ಚುತ್ತಾ ಇರಲಿಲ್ಲ. ಈ ವಿಚಾರ 2025ರ ಎಕನಾಮಿಕ್ ಸರ್ವೆ ರಿಪೋರ್ಟ್ನಲ್ಲೂ ಕೂಡ ಉಲ್ಲೇಖ ಆಗಿತ್ತು. ಕೇವಲ IT, pharma, transport, ಡಿಫೆನ್ಸ್ನಂತಹ ಬೆರಳೆಣಿಕೆ ಕ್ಷೇತ್ರದಲ್ಲಿ ಮಾತ್ರ ರಿಸರ್ಚ್ಗೆ ದುಡ್ಡು ಹಾಕಲಾಗ್ತಾ ಇತ್ತು. ಅಲ್ಲೂ ಕೂಡ ಬೇಸಿಕ್ ರಿಸರ್ಚ್ಗೆ, ಅಪ್ಲೈಡ್ ಸೈನ್ಸ್ ಅಥವಾ ಅಪ್ಲೈಡ್ Research ನಡೀತಾ ಇರಲಿಲ್ಲ. ಹೀಗಾಗಿ ಭಾರತಕ್ಕೆ ಈ ಯೋಜನೆ ಅನಿವಾರ್ಯ ಆಗಿತ್ತು. 1 ಲಕ್ಷ ಕೋಟಿ ರೂಪಾಯಿ ಸಾಕ? ಹಾಗಂತ ಭಾರತದಂತಹ ದೊಡ್ಡ ರಾಷ್ಟ್ರಕ್ಕೆ 1 ಲಕ್ಷ ಕೋಟಿ ಸಾಕ? ಇಲ್ಲ, ಸಾಲಲ್ಲ. Israel, Japan, ದಕ್ಷಿಣ ಕೊರಿಯಾ ಸಂಶೋಧನೆಗೆ ದುಡ್ಡು ಸುರಿಯೋದ್ರಲ್ಲಿ ಮುಂದೆ ಇದ್ದಾರೆ. ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾವು ಗುಲಗಂಜಿ ಇಷ್ಟೇ ಎಷ್ಟು. ಸದ್ಯ RDI ಸ್ಕೀಮ್ನಲ್ಲಿ 1 ಲಕ್ಷ ಕೋಟಿ ರೂಪಾಯಿ ಇದ್ರೂ ಕೂಡ ಇದರಲ್ಲಿ ವರ್ಷಕ್ಕೆ ಹೂಡಿಕೆಯಾಗೋದು ಕೇವಲ 20,000 ಕೋಟಿ ರೂಪಾಯಿ. ಉಳಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಇಸ್ರೋ, ಬಯೋಟೆಕ್ನಾಲಜಿ, ಅಟಾಮಿಕ್ ಎನರ್ಜಿ ಹೀಗೆ Research ಆಧಾರಿತ ಎಲ್ಲ ಇಲಾಖೆಗೆ ನೀಡಿದ ಹಣವನ್ನು ಕೂಡಿಸಿದ್ರೂ ಕೂಡ ಒಂದು ವರ್ಷಕ್ಕೆ ನಮ್ಮ R&D budget 1-1.5 lakh ಕೋಟಿ ದಾಟಲ್ಲ. GDPಯ ಕೇವಲ 0.64%ನಷ್ಟು ಹಣವನ್ನು ಮಾತ್ರ ನಾವು ರಿಸರ್ಚ್ಗೆ ಹಾಕ್ತಾ ಇದ್ದೀವಿ. ಆದರೆ Israel, ಕೊರಿಯಾ, ನಿಮಗೆ ತಲೆ ತಿರುಗುತ್ತೆ ಪಟ್ಟಿ ನೋಡಿದ್ರೆ. ಪುಟ್ಟ ರಾಷ್ಟ್ರ Israel ತನ್ನ GDPಯ 6%ನ್ನು Research ಆ್ಯಂಡ್ ಇನೋವೇಷನ್ಗೆ ಸುರಿಯುತ್ತೆ. ದಕ್ಷಿಣ ಕೊರಿಯಾ 5%, ಅಮೆರಿಕ 3.4%, Japan 3%. ನಮ್ಮಷ್ಟೇ ಜನಸಂಖ್ಯೆ ಹೊಂದಿರೋ ಚೀನಾ 2.4% ಹಾಕತ್ತೆ. ನಾವು 1% ಕೂಡ ಕ್ರಾಸ್ ಮಾಡಿಲ್ಲ. ಹೀಗಾಗಿ ನಾವು ಸಂಶೋಧನೆಗಾಗಿ ಇಂತಹ 10 ಯೋಜನೆ ಜಾರಿ ಮಾಡಬೇಕು, ಮತ್ತಷ್ಟು ರಿಸರ್ಚ್ನತ್ತ ಫೋಕಸ್ ಮಾಡಬೇಕು. ಆಗ ಮಾತ್ರ ಅಭಿವೃದ್ಧಿಯಾಗೋಕೆ. ಈ ನಮಗೆ ಅದು ಕೊಡಲ್ಲ, ನಮಗೆ ಇವ್ರು ಇದು ಕೊಡಲ್ಲ, ನಮ್ಮ ಹತ್ರ ಅದಿಲ್ಲ ಅಂದರೆ ಅವ್ರಿದು ಕೊಟ್ಟಿಲ್ಲ ಅದಕ್ಕೆ ನಮ್ಮ ಹತ್ರ ಇಲ್ಲ ಅಂಥೇಳಿ ಅಳ್ತಾನೆ ಕೂರಬೇಕಾಗತ್ತೆ. ನಾವು ಅಭಿವೃದ್ಧಿ ಹೊಂದುತ್ತಿರೋ ರಾಷ್ಟ್ರನೋ ಹಣೆಪಟ್ಟಿಯಲ್ಲಿ ಬಾಳಿ ಸಾಯಬೇಕಾಗತ್ತೆ ನಮ್ಮ ಈ ಜನ್ರೇಷನ್. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.